ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ಇವತ್ತಿನ ಸೆಷನ್ ಶುರು ಮಾಡೋಣ. ನಮ್ಮ ನಿಮ್ಮ ಪ್ರೀತಿಯ ಪಿತಾಮಹ ಪತ್ರಿಜಿಯವ್ರನ್ನ ನೆನೆಸ್ತಾ ಇವತ್ತಿನ ಸೆಷನ್ ಶುರು ಮಾಡೋಣ. ಇವತ್ತಿನ ನಮ್ಮ ಅತಿಥಿ Nithya Rani ಮೇಡಮ್. ಇವತ್ತು ಅವರು ನಮ್ಗೆ ಧ್ಯಾನ ಮತ್ತು ಧ್ಯಾನದ ಲಾಭಗಳ ಬಗ್ಗೆ ಹೇಳೋದಿದ್ದಾರೆ. Over to you Nithya Rani ma'am.
Thank you madam. ಧ್ಯಾನನ ಏನಕ್ ಮಾಡ್ಬೇಕು, ಧ್ಯಾನ ಮಾಡಿದ್ರೆ ಉಪಯೋಗ ಏನು, ಅದ್ರ ದುರುಪಯೋಗ ಏನು ಅಂತ ನಾನು ತಿಳಿಸ್ಕೊಕ್ ಬಂದಿದ್ದೀನಿ. ಧ್ಯಾನ ಏನಕ್ ಮಾಡ್ಬೇಕು ಅಂದ್ರೆ ಅದರಿಂದ ಆಗುವ ನಷ್ಟವೇನು, ಮಾಡಿದರೆ ಅದರಿಂದ ಆಗುವ ಲಾಭವೇನು, ಹಾಗೆ ಸುಮ್ನೆ ಕುಳಿತರೆ ಸಮಯ ವ್ಯರ್ಥವಾಗುತ್ತಲ್ವಾ ಅಂತ ಏನೂ ತಿಳಿಯದಿದ್ದಾಗ ಹೇಳುವುದು ಸರಿ. ಹಾಗೆ ನಮಗೆ ನಾವೇ ಪ್ರಶ್ನೆ ಹಾಕೋಬೇಕು, ಪ್ರಶ್ನೆಗೆ ನಾವು ಧ್ಯಾನದಲ್ಲೇ ಉತ್ತರ ಕಂಡುಕೋಬೇಕು. ಧ್ಯಾನ ಮಾಡಿದರೆ ಲಾಭ ಏನು ಅಂತ ಅಂದ್ರೆ A to Z ಎಲ್ಲ ಲಾಭಗಳಾಗುತ್ತೆ. ಧ್ಯಾನ ಮಾಡದಿದ್ರೆ A to Z ಎಲ್ಲ ನಷ್ಟವಾಗುತ್ತೆ. ಇನ್ನೊಂದ್ ರೀತಿ ಹೇಳ್ಬೇಕಂದ್ರೆ ಧ್ಯಾನ ಮಾಡಿದರೆ ಲಕ್ಷಾಂತರ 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 ಕೋಟ್ಯಾಂತರ ಲಾಭಗಳಾಗುತ್ತೆ. ಹಾಗೆ ಧ್ಯಾನ ಮಾಡದಿದ್ದರೆ ಲಕ್ಷಾಂತರ ನಷ್ಟಗಳಾಗುತ್ತೆ. ಹಾಗೆ ಧ್ಯಾನ ಮಾಡಿದರೆ ಮೈಂಡ್ಗೆ ವಿಶ್ರಾಂತಿ ಸಿಗುತ್ತೆ. ಮೈಂಡ್ಗೆ ವಿಶ್ರಾಂತಿ ಸಿಕ್ಕಿದ್ರೆ ನಮ್ ಶರೀರಕ್ಕೆ ವಿಶ್ರಾಂತಿ ಸಿಗುತ್ತೆ, ಹಾಗೆ ಮನಸ್ಸಿಗೂ ಸಹ ವಿಶ್ರಾಂತಿ ಸಿಗುತ್ತೆ. ಧ್ಯಾನನೇ ಮಾಡಿಲ್ಲ ಅಂದ್ರೆ ನಮ್ ಮೈಂಡ್ಗೆ ವಿಶ್ರಾಂತಿ ಸಿಗಲ್ಲ, ಹಂಗಾಗಿ ಸ್ವಲ್ಪ ಅಂದ್ರೆ ಮನಸ್ಸಿಗೂ ವಿಶ್ರಾಂತಿ ಸಿಗಲ್ಲ ನಮಗೆ. ಮನಸ್ಸಿಗೆ ವಿಶ್ರಾಂತಿ ಇಲ್ಲ ಅಂದ್ರೆ ದೇಹಕ್ಕೂ ವಿಶ್ರಾಂತಿ ಇಲ್ಲ, ದೇಹಕ್ಕೂ ವಿಶ್ರಾಂತಿ ಇಲ್ಲ ಅಂದ್ರೆ ಒಂಥರ ವಯಸ್ಸಾಗಿರೋ ತರ ಅನ್ಸುತ್ತೆ, ಅವಾಗ ಎನರ್ಜಿನೂ ಇರಲ್ಲ, ಸಾವು ಕೂಡ ಬೇಗ ಬರುತ್ತೆ. ಹಾಗೆ ಧ್ಯಾನ ಮಾಡುತ್ತಾ ಹೋದ್ರೆ ನಮ್ಗೆ ಧ್ಯಾನ ಮಾಡ್ತಾ ಮಾಡ್ತಾ ಹೋದ್ರೆ ನಮ್ಗೆ 50 ಇಯರ್ಸ್ ಆದ್ರೂ 60 ಇಯರ್ಸ್ ಆದ್ರೂ ನಾವಿನ್ನೂ 20 ಇಯರ್ಸ್ 30 ಇಯರ್ಸ್ ಅನ್ನೋ ತರ ಎನರ್ಜಿ ಇರುತ್ತೆ. ಹಾಗೆ ನಾವು ಧ್ಯಾನ ಮಾಡಿಲ್ಲ ಅಂದ್ರೆ 20 ಇಯರ್ಸ್ ಆದ್ರೂ 30 ಇಯರ್ಸ್ ಆದ್ರೂ ನಮ್ಗೆ 50 ಇಯರ್ಸ್ ತರ ಫೀಲ್ ಆಗುತ್ತೆ, ಎನರ್ಜಿನೇ ಇರಲ್ಲ, ಏನು ಮಾಡ್ಬೇಕು ಅಂತ ಅನ್ಸಲ್ಲ. ಹಾಗೆ ನಾವು ಧ್ಯಾನ ಮಾಡಿಲ್ಲ ಅಂದ್ರೆ ನಮ್ಗೆ ಸಾವು ಬೇಗ ಬರುತ್ತೆ. ಯಾವಾಗ ಬರುತ್ತೋ ಹೇಗ್ ಬರುತ್ತೋ ಅಂತ ಗೊತ್ತಾಗಲ್ಲ. ಆದ್ರೆ ನಾವು ಧ್ಯಾನ ಮಾಡ್ತಾ ಹೋದ್ರೆ ನಮ್ ಸಾವನ್ನ ನಾವೇ ಬರ್ಕೋಬೋದು. ಅಂದ್ರೆ ನಾವೀಗ ಹೋಗ್ಬೇಕಂದ್ರೆ ನಮ್ ಸ್ವಇಚ್ಛೆಯಿಂದ ಹೋಗ್ಬೋದು, ಇಲ್ಲ ನಾನು ಇರ್ತೀನಿ, ಇನ್ನ ಒಂದ್ ಸಾಧನೆ ಮಾಡ್ತೀನಿ, ಇನ್ನೂ ಧ್ಯಾನದಲ್ಲಿ ಇನ್ನೂ ಪ್ರಚಾರ ಮಾಡ್ತೀನಿ ಅಂದ್ರೆ ನಾವು ಇನ್ನೂ ಇರ್ಬೋದು. ಅದೇ ಧ್ಯಾನ ಮಾಡ್ಬೇಕು, ನಮ್ ಕೈಲೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಧ್ಯಾನದಿಂದ ಏನು ರೋಗಗಳು ಬರಲ್ಲ. ಫಾರ್ ಎಕ್ಸಾಂಪಲ್ ಏನಾದ್ರು BP ಬರಲ್ಲ, ಶುಗರ್ ಬರಲ್ಲ, ಹಾಗೆ ಅದರಿಂದ ಯಾವುದೇ ಕಾಯಿಲೆಗಳು ಬರಲ್ಲ. ಧ್ಯಾನ ಮಾಡಿಲ್ಲ ಅಂದ್ರೆ ಮಾಂಸಾಹಾರಿ ಆಗಿದ್ರೆ ಮಾಂಸ ಅಂದ್ರೆ ಕುರಿ ಕೋಳಿ ತಿನ್ನೋದು, ಮೀನ್ ತಿನ್ನೋದು ಅವೆಲ್ಲ ಮಾಡಿದ್ರೆ ಇರ್ದೇ ಇರೋ ರೋಗಗಳು ಬರುತ್ತೆ. ರೋಗಗಳು ಸಹ ಹಾಗೆ ನಮ್ ಹಿಂದೆನೇ ಇರುತ್ತೆ. ಕರ್ಮ ಅಂದ್ರೆ ಏನಂದ್ರೆ ಧ್ಯಾನದ ಪ್ರಕಾರ ಕರ್ಮ ಅನ್ನೋದು ನಮ್ ಹಿಂದೆನೇ ಇರುತ್ತೆ. ಯಾಕಂದ್ರೆ ನಾವು ಹೋದ್ ಜನ್ಮದಲ್ಲಿ ಏನ್ ಮಾಡಿರ್ತೀವೋ ಅದು ಈ ಜನ್ಮದಲ್ಲಿ ರೋಗಗಳಾಗ್ ಬರುತ್ತೆ. ಚಿಕ್ಕ ಚಿಕ್ಕ ಕರ್ಮಗಳು ಮಾಡಿದ್ರೆ ನಮ್ಗೆ ಚಿಕ್ಕ ಚಿಕ್ಕ ರೋಗಗಳು ಬರುತ್ತೆ. ಅದೇ ನಾವು ದೊಡ್ಡ ದೊಡ್ಡ ಕರ್ಮಗಳು ಮಾಡಿದ್ರೆ ದೊಡ್ಡ ದೊಡ್ಡ ರೋಗಗಳು ಬರುತ್ತೆ.
ಹಾಗೆ ನಮ್ಗೆ ಹೇಗೆ ರೋಗ ಬರುತ್ತೆ ಅನ್ಕೋತೀವಿ ಅಂದ್ರೆ, ಓ ನಾವೀಗೇನೋ ಬಿದ್ದಿರ್ತೀವಿ, ಏನೋ ಮಾಡಿರ್ತೀವಿ ಅಂದ್ರೆ, ಓ ಈಗ ಬಿದ್ದಿರ್ತೀವಲ್ವಾ, ಓ ಅದಕ್ಕೆ ನೋವು ಬರ್ತಿದೆ, ನಾವೇನೋ ತಪ್ಪು ಮಾಡ್ಬಿಟ್ಟಿದೀವಿ ಅಂತ ಅನ್ಸುತ್ತೆ. ಅದಕ್ಕೆ ನಾವ್ ಏನ್ ರೋಗಗಳು ಬರುತ್ತೆ ಅಂದ್ರೆ, ನಾವು ಹೋದ್ ಜನ್ಮದಲ್ಲಿ ಏನ್ ಕರ್ಮ ಮಾಡಿರ್ತೀವಿ, ಒಬ್ರಿಗೆ ಏನು ನೋವು ಮಾಡಿರ್ತೀವಿ, ಆ ನೋವು ನಾವ್ ಈಗ ಅನುಭವಿಸ್ತಾ ಇರ್ತೀವಿ. ಅದಕ್ಕೆಲ್ಲ ಒಂದೇ ಕಾರಣ, ನಮ್ ಕರ್ಮಗಳು ಕಳ್ಕೋಬೇಕು, ರೋಗಗಳು ಕಳ್ಕೋಬೇಕು ಅಂದ್ರೆ ಒಂದೇ ಕಾರಣ, ಧ್ಯಾನ, ಧ್ಯಾನ, ಧ್ಯಾನ. ಧ್ಯಾನ ಮಾಡಿ ಕರ್ಮಗಳನ್ನ ಕಳ್ಕೊಳ್ಳಿ, ರೋಗಗಳನ್ನ ಕಳ್ಕೊಳ್ಳಿ, ಸಸ್ಯಾಹಾರಿಯಾಗಿ. ಹಾಗೆ ಧ್ಯಾನ ಮಾಡ್ತಾ ಹೋದ್ರೆ ಪಾಸಿಟಿವ್ ಎನರ್ಜಿ ಬರುತ್ತೆ, ಮಾಡ್ಬೇಕು ಅಂತ ಬರುತ್ತೆ. ಅದೇ ನೆಗೆಟಿವ್ ಎನರ್ಜಿ ಬರಲ್ಲ, ನೆಗೆಟಿವಿಟಿನೂ ಬರಲ್ಲ, ಇನ್ನೊಬ್ರ ಬಗ್ಗೆ ಮಾತಾಡೋದು ಇರಲ್ಲ. ಧ್ಯಾನ ಮಾಡ್ತಾ ಹೋದ್ರೆ ಇದ್ ಮಾಡ್ಬೇಕಪ್ಪ, ಮಾಡುತ್ತೆ, ಆಗುತ್ತೆ ಅನ್ನೋ ಪಾಸಿಟಿವಿಟಿನೇ ಇರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ನೆಗೆಟಿವಿಟಿ, ಓ ಇದಾಗುತ್ತಾ, ಇದಾಗಲ್ವಾ, ಇದಾಗಲ್ಲ ಅನ್ಸುತ್ತೆ, ಬೇಡ ಬಿಡು, ಆ ತರ ಎನರ್ಜಿ ಬರುತ್ತೆ. ಅದಕ್ಕೋಸ್ಕರ ಧ್ಯಾನ ಮಾಡಿ, ಎಲ್ಲರಿಗೂ ಧ್ಯಾನ ಹಂಚೋಣ, ನಾವು ಧ್ಯಾನರಾಗೋಣ. Thank you madam.
ತುಂಬಾ ಶಾರ್ಟ್ ಆಗಿ ಸ್ವೀಟ್ ಆಗಿ ನಿತ್ಯ ಮೇಡಮ್ ಅವ್ರು ಹೇಳಿದ್ರು, ಧ್ಯಾನ ಮಾಡೋಣ, ಧ್ಯಾನ ಹಂಚೋಣ, ಧ್ಯಾನ ಜಗತ್ನ ಮಾಡೋಣ ಅಂತ. ಸೊ ಎಲ್ಲರೂ ಧ್ಯಾನ ಮಾಡಿ ನಮ್ಮ ಸಾಧಕನಲ್ಲಿ ಮುಂದೆ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ನ ಮುಗಿಸ್ತಾ ಇದ್ದೀನಿ. Nithya Rani ma'am, thank you so much. Adritha ಕುಟೀರಕ್ಕೆ ಬಂದು ನಿಮ್ಮ ಧ್ಯಾನದ ಅನುಭವಗಳನ್ನ ಹಂಚ್ಕೊಂಡಿದ್ದೆ.
Thank you ma'am, thank you ma'am.
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.
ನಮಸ್ಕಾರ.